ಸೊ ಹೇಗೆ ಎಲ್ಲರೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಜನ ಬಂದ್ಬಿಟ್ಟು ಬ್ರದರ್, ಇವಾಗ ಏನೊಂದು 2025 ಮತ್ತೆ 26ನೇ ಸಾಲಿನಲ್ಲಿ ಯಾವಾಗ ಈ ಒಂದು post matric Ssp scholarship announcement ಮಾಡ್ತಾರೆ ಅಂತ ಹೇಳಿ ತುಂಬಾ ಜನ ವೇಟ್ ಮಾಡ್ತಾ ಇದ್ರಿ. ಸೊ ಫೈನಲ್ ಆಗಿ ಒಂದು Ssp scholarship ಕೂಡ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಓಕೆ, ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇದು ಅಪ್ಲಿಕೇಶನ್ ಅಪ್ಲೈ ಆಗಲ್ಲ, ಸೊ ಕಂಪ್ಲೀಟ್ ಆಗಿರುತ್ತೆ ತಿಳಿಸ್ಕೊಡ್ತೀನಿ. ಮತ್ತೆ ಎಷ್ಟು ಅಮೌಂಟ್ ಬರುತ್ತೆ ಈ ಒಂದು ಸ್ಕಾಲರ್ಶಿಪ್ ನೀವು ಅಪ್ಲಿಕೇಶನ್ ಹಾಕೋದ್ರಿಂದ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಬರುತ್ತೆ, ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು, ಮತ್ತೆ ಯಾವ ಯಾವ ಸ್ಟ್ಯಾಂಡರ್ಡ್ ಅಂದ್ರೆ ಡಿಗ್ರಿ ಕಂಪ್ಲೀಟ್ ಆದವರಿಗೂ ಬರುತ್ತಾ, ಅಥವಾ ಡಿಗ್ರಿ ಇವಾಗ ಯಾವ ಸೆಮ್ ಇದ್ರೆ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ, ಮತ್ತೆ PUC ಏನ್ ಕಂಪ್ಲೀಟ್ ಆಗಿರ್ಬೇಕು, ಸೊ ಮತ್ತೆ ಇವಾಗ 10th ಮುಗಿದ ತಕ್ಷಣ PUC science, arts, commerce ಯಾವ ಕಾಂಬಿನೇಷನ್ ತಗೊಂಡಿರ್ಬೇಕು ಈ ಒಂದು ಸ್ಕಾಲರ್ಶಿಪ್ ಬರ್ಬೇಕಂತಂದ್ರೆ, ಸೊ ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಒಂದ್ ವೇಳೆ ನೀವೇನಾದ್ರೂ ಇನ್ನೂ ನಮ್ಮ ಒಂದು YouTube channel subscribe ಮಾಡಿಲ್ಲ ಅಂತ ಅನ್ನೋದಾದ್ರೆ, ಸೊ ನೋಡ್ತಾರೆ ಎಲ್ಲರೂ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಸೊ ಪ್ರತಿಯೊಬ್ರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನೇನು ಏನಿವಾಗ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದೆ. ಇವಾಗ 3ರಿಂದ 4 ಒಂದು ಸ್ಕಾಲರ್ಶಿಪ್ ಕೂಡ ಬರ್ತವೆ ಸ್ನೇಹಿತರೆ. ಓಕೆ, ಯಾವ ಯಾವ ಸ್ಕಾಲರ್ಶಿಪ್ ಮುಂದೆ ಬರ್ತವೆ, ಸೊ ಕಂಪ್ಲೀಟ್ ಆಗಿರೋ ಇನ್ಫಾರ್ಮೇಶನ್ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಅಪ್ಲಿಕೇಶನ್ ಕೂಡ ನಾವೇ ಹಾಕಿ ಕೊಡ್ತೇವೆ ಸ್ನೇಹಿತರೆ. ಓಕೆ, ನಾನು ಏನಿವಾಗ ಸ್ಕ್ರೀನ್ ಮೇಲೆ ಒಂದು ನಂಬರ್ ಹಾಕ್ತಾ ಇದ್ದೀನಿ. ಆ ಒಂದು ನಂಬರ್ಗೆ ನೀವು ವಾಟ್ಸ್ಆಪ್ ಮುಖಾಂತರ ಡಾಕ್ಯುಮೆಂಟ್ ಕಳಿಸ್ಕೊಟ್ರೆ ಅಪ್ಲಿಕೇಶನ್ ಕೂಡ ನಾವೇ ನಿಮ್ಗೆ ಹಾಕಿ ಒಂದು PDF ಕೂಡ ಕಳಿಸ್ತೀವಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಏನೊಂದು Ssp scholarship ಬಂದ್ಬಿಟ್ಟು ಪೋಸ್ಟ್ ಮೆಟ್ರಿಕ್. ಓಕೆ, ಇವಾಗ ನೋಡ್ಬೋದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಪೋಸ್ಟ್ ಮೆಟ್ರಿಕ್ ಅಂದ್ರೆ ಯಾರಿಗೆಲ್ಲ ಅಪ್ಲೈ ಆಗುತ್ತೆ. ಓಕೆ, ಪೋಸ್ಟ್ ಮೆಟ್ರಿಕ್ ಅಂಡರ್ ಅಲ್ಲಿ ಬರುವಂತ ವಿದ್ಯಾರ್ಥಿಗಳು ಯಾರ್ಯಾರು ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ನೀವು ನೋಡ್ಬೋದು ಪೋಸ್ಟ್ ಮೆಟ್ರಿಕ್ ಅಂದ್ರೆ ಇವಾಗ 10th ಆದ್ಮೇಲೆ, ಇವಾಗ 10th ನಂತರ ಬಂದ್ಬಿಟ್ಟು ನೀವು ಫಸ್ಟ್ ಇಯರ್ ಆಗಿರ್ಬೋದು ಅಥವಾ ಸೆಕೆಂಡ್ ಇಯರ್ ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ಮತ್ತೆ ಡಿಪ್ಲೊಮಾ ಆಗಿರ್ಬೋದು, ಮತ್ತೆ ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಈ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ನಿಮ್ಗೆ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಕಾಲರ್ಶಿಪ್ ಆಲ್ರೆಡಿ ಇವಾಗ ಸ್ಟಾರ್ಟ್ ಆಗಿದೆ. ಓಕೆ, ಸ್ಟಾರ್ಟ್ ಆಗಿ ಕೂಡ 7ರಿಂದ 8 ದಿನ ಆಗ್ತಾ ಬಂತು. ಓಕೆ, ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗಿದೆ ಅಂತ ನೋಡೋದ್ರೆ ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ವೆಬ್ಸೈಟ್ ಅಲ್ಲಿ ಲಾಸ್ಟ್ ಡೇಟ್ ಕೂಡ ಮೆನ್ಷನ್ ಆಗಿಲ್ಲ. ಆಲ್ಮೋಸ್ಟ್ ಒಂದು ಇನ್ನೂ ಕೂಡ 20ರಿಂದ 25 ದಿನ ಟೈಮಿಂಗ್ ಇದೆ ಸ್ನೇಹಿತರೆ. ಓಕೆ, ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಓಕೆ, ಇವಾಗ ಆಲ್ಮೋಸ್ಟ್ ಇವಾಗ 2-3 ದಿನದಿಂದ ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗ್ತಾ ಇದೆ. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಏನೊಂದು Ssp scholarship start ಆಗಿತ್ತು, 2-3 ದಿನ ಕರೆಕ್ಟ್ ಆಗಿ ಸರ್ವರ್ ತುಂಬಾನೇ ತೊಂದರೆ ಇತ್ತು. ಸೊ ಫೈನಲ್ ಆಗಿ ಇವಾಗ ಒಂದ್ 2-3 ದಿನದಿಂದ ಕರೆಕ್ಟ್ ಆಗಿ ಒಂದು ಸರ್ವರ್ ಕೂಡ ಇದೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಿ. ಆಲ್ಮೋಸ್ಟ್ ನೋಡ್ಬೋದು ಅಮೌಂಟ್ ಎಷ್ಟು ಬರುತ್ತೆ ಈ ಒಂದು Ssp scholarship application ಹಾಕೋದ್ರಿಂದ ಅಮೌಂಟ್ ಎಷ್ಟು ಬರುತ್ತೆ ಅಂತ ನೋಡಿದ್ರೆ, ಓಕೆ, ನೀವು ನೋಡ್ಬೋದು Ssp scholarship ಪ್ರತಿ ವರ್ಷ ಬಂದ್ಬಿಟ್ಟು ವಿದ್ಯಾರ್ಥಿಗಳಿಗೆ 3080 ಅಂದ್ರೆ 3080 ಅಮೌಂಟ್ ನ ಹಾಕ್ತಾರೆ. ಮತ್ತೆ ಫೀ ಕನ್ಸೆಷನ್ ಅಂತ ಹೇಳಿ 5000 ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಟೋಟಲ್ ಆಗಿ ನೋಡ್ಬೋದು 8080 ನಿಮ್ಗೆ ಅಮೌಂಟ್ ಕೂಡ ಬರುತ್ತೆ. ಒಂದ್ ವೇಳೆ ನೀವೇನಾದ್ರೂ ಹಾಸ್ಟೆಲ್ ಅಪ್ಲಿಕೇಶನ್ ಕೂಡ ಹಾಕಿದ್ರೆ, ಓಕೆ, ಇಲ್ಲಿ ನೋಡ್ಬೋದು ಇವಾಗ ನಿಮ್ದು ಏನೊಂದು Ssp scholarship start ಆಗಿದೆ. ಓಕೆ, ಇನ್ನೊಂದು 8ರಿಂದ 10 ದಿನಗಳಲ್ಲಿ ಇವಾಗ ನೋಡ್ಬೋದು ಹಾಸ್ಟೆಲ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ.
ಓಕೆ, ಇನ್ನೇನು 8ರಿಂದ 10 ದಿನಗಳಲ್ಲಿ ಹಾಸ್ಟೆಲ್ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು Ssp scholarship ಹಾಕಿ ಮತ್ತೆ ನೆಕ್ಸ್ಟ್ ಬಂದ್ಬಿಟ್ಟು ಹಾಸ್ಟೆಲ್ ಅಪ್ಲಿಕೇಶನ್ ಕೂಡ ಹಾಕಿದ್ರು ಕೂಡ ನಿಮ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನೋಡಿದ್ರೆ, ಹಾಸ್ಟೆಲ್ ಅಪ್ಲಿಕೇಶನ್ ಅಮೌಂಟ್ ಬಂದ್ಬಿಟ್ಟು 15,000 ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ. ಪ್ರತಿ ವರ್ಷ ಕೂಡ 15,000 ಬರ್ತಾ ಇತ್ತು. ಈ ವರ್ಷ ಏನೋ ಪ್ಲಸ್ 3,000 ಜಾಸ್ತಿ ಅಮೌಂಟ್ ನ ಹಾಕ್ಬೇಕು ಅಂತ ಹೇಳಿ ಏನೋ ಅನೌನ್ಸ್ಮೆಂಟ್ ಆಗಿದೆ ಅಂತೆ. ಸೊ ಪಕ್ಕ ಕ್ಲಿಯರ್ ಆಗಿ ಅಪ್ಡೇಟ್ ಏನು ಸಿಕ್ಕಿಲ್ಲ. ಸೊ ಹಂಗೆ ಏನಾದ್ರು ಅಪ್ಡೇಟ್ ಬಂದ್ರೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಓಕೆ, ಫೈನಲ್ ಆಗಿ 15,000 ಅಂತೂ ಅಮೌಂಟ್ 100% ಬಂದೇ ಬರುತ್ತೆ ಸ್ನೇಹಿತರೆ. ಓಕೆ, ಇದು 15,000, ಇದು ಪ್ಲಸ್ ಬಂದ್ಬಿಟ್ಟು 8,080. ಓಕೆ, ಟೋಟಲ್ ಆಗಿ ನೋಡ್ಬೋದು ಒಂದು 23 ಅಥವಾ 24,000 ಅಮೌಂಟ್ ಕೂಡ ಸಿಗುತ್ತೆ ಸ್ನೇಹಿತರೆ. ಓಕೆ, ಈ ಒಂದು Ssp scholarship ಏನ್ ಇವಾಗ ಸ್ಟಾರ್ಟ್ ಆಗಿದೆ. ಓಕೆ, ಈ ಒಂದು ಸ್ಕಾಲರ್ಶಿಪ್ ಹಾಕ್ಬೇಕಪ್ಪ ಅಂತಂದ್ರೆ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ. ಓಕೆ, ನಾನು ಸ್ಟಾರ್ಟಿಂಗ್ ಬಂದ್ಬಿಟ್ಟು PUC ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ ಅಂತ ಹೇಳ್ಕೊಡ್ತೀನಿ. ಓಕೆ, ಇಲ್ಲಿ PUC ಅವರಿಗೆ ನೋಡಬಹುದು SSLC marks card. ಇವಾಗ ಯಾರೊಂದು ಪ್ರೆಸೆಂಟ್ ಬಂದ್ಬಿಟ್ಟು ಫಸ್ಟ್ ಇಯರ್ ಮತ್ತೆ ಸೆಕೆಂಡ್ PUC ನ ಕಲಿತಾ ಇದ್ದೀರಾ, ಫಸ್ಟ್ PUC ಮತ್ತೆ ಸೆಕೆಂಡ್ PUC ಯಾರೆಲ್ಲ ವಿದ್ಯಾರ್ಥಿಗಳು ಇವಾಗ ಅಡ್ಮಿಷನ್ ಮಾಡಿ ಕಾಲೇಜ್ಗೆ ಹೋಗ್ತಾ ಇದಾರ ಅಂತ ವಿದ್ಯಾರ್ಥಿಗಳಿಗೆ ಇವಾಗ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಅದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಇಲ್ಲಿ ಫಸ್ಟ್ ಬಂದ್ಬಿಟ್ಟು SSLC marks card ಬೇಕಾಗುತ್ತೆ. ಆಮೇಲೆ ನೋಡ್ಬೋದು ನಿಮ್ದು ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. SLC marks card, Aadhaar card, ಆಮೇಲೆ ನಿಮ್ದು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಓಕೆ, ನೋಡ್ಬೋದು ಮತ್ತೆ ನಿಮ್ದು STS number ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, STS number ನಿಮ್ದು ಹಾಲ್ ಟಿಕೆಟ್ ಅಲ್ಲಿ ಕೂಡ ಇರುತ್ತೆ, ಮತ್ತೆ ನಿಮ್ದು ಏನೊಂದು ಸ್ಕೂಲ್ ಅಲ್ಲಿ LC ಕೊಟ್ಟಿರ್ತಾರೆ, ಆ ಒಂದು LC ಅಲ್ಲಿ ಕೂಡ ಇರುತ್ತೆ ಸ್ನೇಹಿತರೆ. ಓಕೆ, ಜಸ್ಟ್ ಈ ಒಂದು 4 ಡಾಕ್ಯುಮೆಂಟ್ ಇದ್ರು ಕೂಡ ಆರಾಮಾಗಿ ಒಂದು Ssp scholarship application PUC ವಿದ್ಯಾರ್ಥಿಗಳು ಆರಾಮಾಗಿ ಹಾಕ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಯಾವುದೇ ಕೆಟಗರಿ ಅಂತಿಲ್ಲ, ಇಲ್ಲಿ ನೋಡ್ಬೋದು OBC ಅಂತಿಲ್ಲ, SC ST minority, ನೀವು ಯಾವುದೇ ಒಂದು ಜಾತಿ ಯಾವುದೇ ಧರ್ಮದವರಾಗಿದ್ರು ಕೂಡ ಈ ಒಂದು ಏನೊಂದು Ssp scholarship ಇವಾಗ ಏನ್ ಸ್ಟಾರ್ಟ್ ಆಗಿದೆ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಇಲ್ಲಿ SC ST ವಿದ್ಯಾರ್ಥಿಗಳಿಗೆ ನಿಮ್ಗೆ ಕಾಸ್ಟ್ ಮತ್ತೆ ಇನ್ಕಮ್ ಎರಡು ಸಪರೇಟ್ ಇರುತ್ತೆ. ಮತ್ತೆ ನಾರ್ಮಲ್ ಜನರಲ್ ಕ್ಯಾಂಡಿಡೇಟ್ ಮತ್ತೆ OBC candidate category ವಿದ್ಯಾರ್ಥಿಗಳಿಗೆ ಇನ್ಕಮ್ ಕಾಸ್ಟ್ ಅಂತೇಳಿ ಒಂದೇ ಬರುತ್ತೆ ಸ್ನೇಹಿತರೆ. ನಿಮ್ಗೆ SC ST ಅವರಿಗೆ ಮಾತ್ರ ಕಾಸ್ಟ್ ಬೇರೆ ಇನ್ಕಮ್ ಬೇರೆ ಇರುತ್ತೆ. ಅವೆಲ್ಲ ಡಾಕ್ಯುಮೆಂಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ರೆ ಆರಾಮಾಗಿ PUC ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ನೆಕ್ಸ್ಟ್ ನೋಡೋದ್ರೆ ಡಿಗ್ರಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗುತ್ತೆ. ಇವಾಗ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಯಾರೆಲ್ಲ ವಿದ್ಯಾರ್ಥಿಗಳು ಡಿಗ್ರಿ ಅಡ್ಮಿಷನ್ ಮಾಡಿದಾರ ನಿಮ್ಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕಾಗುತ್ತೆ ಅಂತ ಹೇಳಿ ಅದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಫಸ್ಟ್ ಬಂದ್ಬಿಟ್ಟು ಡಿಗ್ರಿ ಯಾವೆಲ್ಲ ಏನ್ ಯಾವ ಸೆಮ್ ಸ್ಟಡಿ ಮಾಡ್ತಿರ್ಬೇಕು. ಓಕೆ, ಇವಾಗ ಡಿಗ್ರಿ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಸೆಮ್ ಆಗಿರ್ಬೋದು, ಇವಾಗ ಏನ್ ಸೆಕೆಂಡ್ ಸೆಮ್ ಮತ್ತೆ ಫೋರ್ತ್ ಸೆಮ್ ಸಿಕ್ಸ್ ಸೆಮ್ ಏನ್ ಎಕ್ಸಾಮ್ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ಇವಾಗ ಅಡ್ಮಿಷನ್ ಯಾರೆಲ್ಲ ಮಾಡಿದಾರ, ಇವಾಗ ನೋಡ್ಬೋದು ಫಸ್ಟ್ ಸೆಮ್ ಆಗಿರ್ಬೋದು, ಫಿಫ್ತ್ ಸೆಮ್ ಆಗಿರ್ಬೋದು ಮತ್ತೆ ಥರ್ಡ್ ಸೆಮ್ ಯಾರೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದೀರಾ ನಿಮ್ಗೆ ಇವಾಗ Ssp scholarship ಕೂಡ ಹಾಕ್ಬೋದು, ಪ್ಲಸ್ ನಿಮ್ಗೆ ಹಾಸ್ಟೆಲ್ ಕೂಡ ಹಾಕ್ಬೋದು ಸ್ನೇಹಿತರೆ. ಓಕೆ, ಇಲ್ಲಿ ಫಸ್ಟ್ ಸೆಮ್, ಥರ್ಡ್ ಸೆಮ್ ಮತ್ತೆ ಫಿಫ್ತ್ ಸೆಮ್ ಯಾರೆಲ್ಲ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿ ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ದೀರಾ, ನೀವು ಇಲ್ಲಿ Ssp scholarship ಹಾಕ್ಬೋದು, ಹಾಸ್ಟೆಲ್ ಹಾಕ್ಬೋದು. ಎರಡು ಹಾಕೋದ್ರಿಂದ ನಿಮ್ಗೆ ಫೈನಲ್ ಆಗಿ 23ರಿಂದ ಒಂದು 24,500ವರೆಗೂ ಅಮೌಂಟ್ ಬರುವಂತ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಓಕೆ, ನಿಮ್ಗೆ ಇಲ್ಲಿ ಡೌಟ್ ಇರ್ಬೋದು, ಬ್ರದರ್ ಇವಾಗ ಸೆಕೆಂಡ್ ಸೆಮ್ ಆಲ್ರೆಡಿ ಇವಾಗ ಏನೇ ಒಂದು ಕಂಪ್ಲೀಟ್ ಆಗಿದೆ. ಓಕೆ, ಇವಾಗ ಫಸ್ಟ್ ಸೆಮ್ ಅಪ್ಲಿಕೇಶನ್ ಇವಾಗ ಏನ್ ನೀವು ಎಕ್ಸಾಂಪಲ್ ಆಗಿ ಇವಾಗ ಫಸ್ಟ್ ಸೆಮ್ ಇವಾಗ ಸ್ಟಡಿ ಮಾಡ್ತಾ ಇರ್ತೀರಾ. ಫಸ್ಟ್ ಸೆಮ್ ಮುಗಿದ್ಮೇಲೆ ಸೆಕೆಂಡ್ ಸೆಮ್ ಏನ್ ಹೋಗ್ತೀರಾ, ಅವಾಗ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೆಲವೊಬ್ರು ಕೇಳ್ತಾ ಇರ್ತೀರಾ. ಓಕೆ, ಇವಾಗ ಯಾರೆಲ್ಲ ವಿದ್ಯಾರ್ಥಿಗಳು ಫಸ್ಟ್ ಸೆಮ್ ಮತ್ತೆ ಫಿಫ್ತ್ ಸೆಮ್, ಥರ್ಡ್ ಸೆಮ್ ಯಾರೆಲ್ಲ ಅಡ್ಮಿಷನ್ ಮಾಡಿದಿರಾ, ಸೊ ಕಂಪಲ್ಸರಿ ಆಗಿ ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ತುಂಬಾನೇ ಒಂದು ಒಳ್ಳೆ ಅಪರ್ಚುನಿಟಿ. ಆಲ್ಮೋಸ್ಟ್ ಈ ಒಂದು ಅಮೌಂಟ್ 100% ಬಂದೇ ಬರುತ್ತೆ. ಮತ್ತೆ ಹಿಂದಿನ ವರ್ಷ ಯಾರೆಲ್ಲ 2024ರಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲ್ ಆಗಿ ತುಂಬಾ ಜನಕ್ಕೆ ಇನ್ನೂ ಅಮೌಂಟ್ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ನಾನು ಮೊನ್ನೆ ಏನು ವಿಡಿಯೋ ಮಾಡಿದ್ದೆ. ಸೊ ಬ್ರದರ್, ನನಗೆ ತುಂಬಾ ಜನ ಬಂದ್ಬಿಟ್ಟು ಅಮೌಂಟೇ ಸ್ಯಾಂಕ್ಷನ್ ಆಗಿಲ್ಲ, ಸೊ ನಮ್ಮ ಸ್ನೇಹಿತರಿಗೆಲ್ಲ ಅಮೌಂಟ್ ಬಂದಿದೆ, ನನಗೆ ಬಂದಿಲ್ಲ ಅಂತ ಹೇಳಿ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಫೈನಲ್ ಆಗಿ 2024ರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು Ssp scholarship ಹಾಕಿದ್ರಿ, Ssp ಆಗಿರ್ಬೋದು ಮತ್ತೆ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲ್ ಆಗಿ ಆಲ್ಮೋಸ್ಟ್ ಒಂದು 30ರಿಂದ ಒಂದು 40% ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಅಂದ್ರೆ ಒಂದು 100 ಜನದಲ್ಲಿ ಒಂದು 40ರಿಂದ 50 ಜನಕ್ಕೆ ಮಾತ್ರ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಇನ್ನು ಒಂದು 60% ವಿದ್ಯಾರ್ಥಿಗಳಿಗೆ ಅವನ ಅಮೌಂಟ್ ಪೆಂಡಿಂಗ್ ಇದೆ. ಯಾಕೆ ಪೆಂಡಿಂಗ್ ಇದೆ ಅಂತ ನೋಡಿದ್ರೆ, ತುಂಬಾ ಜನ ವಿದ್ಯಾರ್ಥಿಗಳಿಗೆ ಅವರ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ ಸ್ನೇಹಿತರೆ. ಓಕೆ, ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ. ಸೊ ಆ ಒಂದು ತೊಂದರೆಯಿಂದ ಸ್ವಲ್ಪ ಜನ ವಿದ್ಯಾರ್ಥಿಗಳಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ಮತ್ತೆ ಸ್ವಲ್ಪ ಜನ ವಿದ್ಯಾರ್ಥಿಗಳು ಅಮೌಂಟ್ ಬಂದ್ಬಿಟ್ಟು DBT push ಅಂತ ತೋರಿಸ್ತಾ ಇದೆ ಸ್ಟೇಟಸ್ ಚೆಕ್ ಮಾಡಿದ್ರೆ. ಓಕೆ, ಆಲ್ಮೋಸ್ಟ್ ಯಾವಾಗ ಒಂದು ಅಮೌಂಟ್ ಬರುತ್ತೆ ಅಂತ ನೋಡಿದ್ರೆ, ಎಲ್ಲ ವಿದ್ಯಾರ್ಥಿಗಳು 2024ರಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಸೊ ಫೈನಲ್ ಆಗಿ ಒಂದು 15ರಿಂದ ಒಂದು ತಿಂಗಳ ಒಳಗಾಗಿ ನಿಮ್ಗೆ ಪೆಂಡಿಂಗ್ ಇರುವಂತ ವಿದ್ಯಾರ್ಥಿಗಳಿಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುತ್ತೆ ಸ್ನೇಹಿತರೆ. ಓಕೆ, ನೀವು ಒಂದ್ ವೇಳೆ ನಿಮ್ಗೆ ಏನಾದ್ರು ಅಮೌಂಟ್ ಬಂದಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಬರದ ನನಗೆ ಇಷ್ಟು ಅಮೌಂಟ್ ಬಂದಿದೆ ಅಂತೇಳಿ ಕಮೆಂಟ್ ನ ಮಾಡಿ ಸ್ನೇಹಿತರೆ. ಅದು ಕೂಡ ತುಂಬಾ ಜನ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಹಂಗೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೂಡ ಮಾಡ್ತೀನಿ ಸ್ನೇಹಿತರೆ. I hope video ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಪ್ರತಿಯೊಬ್ಬರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.